ಇವತ್ತು ಸ್ವಾಮಿ ಶರಣಮಯ್ಯಪ್ಪ. ಇವತ್ತು 15ನೇ ತಾರೀಕು. ಈ ಬೆಳಗಿನ ಜಾವ ನಾನು ಪೂಜೆ ಮಾಡಿ ನನ್ನ ಮನೆಯಲ್ಲಿ ಇವಾಗ ಮಾಲೆ ಹಾಕೊಂಬರೋಕ್ಕೆ ಹೋಗ್ತಾ ಇದ್ದೀನಿ.
ನನ್ನ ಅಂಬಾರಿ ತಗೊಂಡು ಇವಾಗ ಅಯ್ಯಪ್ಪ ಸ್ವಾಮಿ ಸನ್ನಿಧಿಗೆ ಹೋಗ್ತಾ ಇದ್ದೀನಿ. ಇವತ್ತು ಮಾಲಾಧಾರಣೆಯನ್ನು ಮಾಡ್ತಾ ಇದ್ದೀನಿ. ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ಇವತ್ತು ಮಾಲೆ ಧಾರಣೆ ಮಾಡ್ತಾ ಇದ್ದೀನಿ. ಇವಾಗ ಸ್ವಾಮಿ ಅಯ್ಯಪ್ಪ ಸನ್ನಿಧಿಗೆ ಹೋಗ್ತಾ ಇದ್ದೀನಿ.
ಅಯ್ಯಪ್ಪನ ಸನ್ನಿಧಿಗೆ ಬಂದು ಶ್ರೀ ನವದುರ್ಗ ಅಯ್ಯಪ್ಪ ಮಂದಿರ, ರುಕ್ಮಿಣಿ ನಗರ, ಬೆಳಗಾವಿಯಲ್ಲಿ. ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ಓಂ ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ಇವತ್ತು ಸನ್ನಿಧಿಯ ಸುತ್ತಲೂ ಇಲ್ಲಿ ಬೆಳಗಾವಿ ಸುತ್ತಮುತ್ತಲಿನ ನಗರದಲ್ಲಿ ಅಥವಾ ಊರಿನ ಜನದಲ್ಲೂ ಎಲ್ಲರೂ ಬಂದು ಇವತ್ತು ಮಾಲಾಧಾರಣೆಯನ್ನು ಮಾಡ್ತಾ ಇದ್ದಾರೆ.
ಓಂ ಸ್ವಾಮಿ ಶರಣಮಯ್ಯಪ್ಪ. ಇವತ್ತು ಮಾಲಾಧಾರಣೆ ಮಾಡ್ತಾ ಇದ್ದೀನಿ. ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ.
ಸ್ವಾಮಿ.
ಮಲ್ಲಿ ಇಟ್ಕೋಬೇಕು ಸ್ವಾಮಿ.
ಸ್ವಾಮಿ ಶರಣಮಯ್ಯಪ್ಪ. ಇವತ್ತು ಮಾಲಾಧಾರಣೆಯನ್ನು ನಾವು ಮಾಡಿದ್ದೀವಿ. ಸ್ವಾಮಿ ಶರಣಮಯ್ಯಪ್ಪ. ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ಇವತ್ತು 15/11/2025ರಂದು ನಾವು ಮಾಲಾಧಾರಣೆಯನ್ನು ಮಾಡಿದ್ದೇವೆ. ಕರ್ನಾಟಕ ನಾಡಿನ ಜನತೆಗೆ ಎಲ್ಲರಿಗೂ ಒಳ್ಳೆಯದಾಗಲಿ. ಹಾಗೆ ಕರ್ನಾಟಕದಲ್ಲಿ ಮತ್ತು ನಮ್ಮ ಭಾರತ ದೇಶದಲ್ಲಿ ಎಲ್ಲರೂ ಮಾಲೆ ಧಾರಣೆ ಮಾಡ್ತಾರೆ. ಅವರೆಲ್ಲರಿಗೂ ಸ್ವಾಮಿ ಶರಣಮಯ್ಯಪ್ಪ, ಅವರೆಲ್ಲರಿಗೂ ಒಳ್ಳೇದು ಮಾಡಲಿ. ಇವತ್ತು ಮೊದಲನೇ ದಿನ ನಮ್ಮದು. ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ಇವತ್ತು ಮಾಲಾಧಾರಣೆ ಮಾಡಿಕೊಂಡು ಸನ್ನಿಧಿಯಿಂದ ನಮ್ಮ ಆಫೀಸ್ ಕಡೆಗೆ ಹೋಗ್ತಾ ಇದ್ದೀವಿ. ಮತ್ತು ಸಾಯಂಕಾಲ ಸನ್ನಿಧಿಗೆ ಹೋಗ್ತೀವಿ. ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣ. ಆಮೇಲೆ ಡಾಕ್ಯುಮೆಂಟ್ ತೊಗೊಂಡು ಒಂದು ತಹಸೀಲ್ದಾರ್ ಆಫೀಸಿಗೆ ಕೊಡೋದಿದೆ. ಅದಕ್ಕೋಸ್ಕರ ಆಫೀಸ್ಗೆ ಹೋಗಿ ಆಫೀಸಲ್ಲಿ ಪೂಜೆ ಮಾಡಿ ನಂತರ ಹೊರಗಡೆ ತಹಸೀಲ್ ಆಫೀಸಿಗೆ ಬಂದಿದ್ದೀನಿ. ನೋಡೋಣ ಎಲ್ಲ ಕೆಲಸ ಹೇಗಾಗುತ್ತೆ. ಸ್ವಾಮಿ ಶರಣಮಯ್ಯಪ್ಪ. ಅಂತೂ ಇಂತೂ ಕೆಲಸ ಮುಗೀತು, ಕಂಪ್ಲೀಟ್ ಆಯ್ತು ನಮ್ಮ ಕೆಲಸ. ಈಗ ಮತ್ತೆ ನಮ್ಮ ಆಫೀಸ್ ಕಡೆ ಹೋಗ್ತಾ ಇದ್ದೀವಿ. ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣ, ಸ್ವಾಮಿ ಶರಣಂ ಅಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ಈ ಸ್ವಾಮಿಯವರು ನಮ್ಮ ದಿನ ಕಾಡ್ದಂಗೆ ಕಾಡಕ್ಕೆ ಹೋಗ್ತಾರೆ ಸ್ವಾಮಿಗಳು. ಅದಕ್ಕೆ ಅವ್ರ ಹೆದರಿಕೆಯಿಂದ ದೂರಿಂದ ನಿಂತು ಮಾತಾಡ್ತಾರೆ. ಸ್ವಾಮಿ ಶರಣಮಯ್ಯಪ್ಪ ಅಂದ್ರೆ ಸ್ವಾಮಿಯವರು. ಇವ್ರದ್ದು ದುರ್ಗಾ ಮೆಸ್ ಅಂತಿದೆ ರೀ ಬಡ್ಕಲ್ಗೆಲ್ಲಾಗ. ದೊಡ್ಡ ಅನ್ನದಾತರು ಇವರು, ನಮಗೆಲ್ಲ ಅನ್ನದಾತ ಇವ್ರಿ. ಸ್ವಾಮಿ ಶರಣಮಯ್ಯಪ್ಪ. ಇವಾಗ ಎಲ್ಲ ನನ್ನ ಕೆಲಸ ಮುಗಿಸ್ಕೊಂಡು ಇವಾಗ ಸನ್ನಿಧಿ ಕಡೆ ಹೋಗ್ತಾ ಇದ್ದೇನೆ. ಇವಾಗ 7 ಗಂಟೆ ಆಗಿದೆ, ತುಂಬ ಲೇಟ್ ಆಗಿದೆ ಇವತ್ತು. ಬೇಗ ಹೋಗಬೇಕು ಸನ್ನಿಧಿಗೆ, ಹೋಗಿ ಸ್ನಾನ ಮಾಡಿಕೊಂಡು ಪೂಜೆಗೆ ಕೂತ್ಕೋಬೇಕು. ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣ. ಮತ್ತೆ ನಿಮಗೆ ಸಿಗ್ತೇನೆ. ಸ್ವಾಮಿ ದಿಂದಕ ತೋಂ ತೋಂ, ಅಯ್ಯಪ್ಪ ದಿಂದಕ ತೋಂ ತೋಂ, ಸ್ವಾಮಿಯೇ ಶರಣಂ ಅಯ್ಯಪ್ಪ, ಸ್ವಾಮಿಯೇ ಶರಣಂ ಅಯ್ಯಪ್ಪ, ಸ್ವಾಮಿಯೇ ಶರಣಂ ಅಯ್ಯಪ್ಪ, ಸ್ವಾಮಿಯೇ ಶರಣ.
ಎಲ್ಲ ದೋಷವ ಅಟ್ಟಿಬಿಡು ನನ್ನಯ್ಯ, ಅನುಗ್ರಹಿಸು ದೇವಾ, ನನ್ನನ್ನು ಅನುಗ್ರಹಿಸು. ಎಲ್ಲ ದೋಷವ ಅಟ್ಟಿಬಿಡು ನನ್ನಯ್ಯ, ಅನುಗ್ರಹಿಸು ದೇವಾ, ನನ್ನನ್ನು ಅನುಗ್ರಹಿಸು. ಸ್ವಾಮಿಯೇ ಶರಣಮಯ್ಯಪ್ಪ.
ಶರಣಂ ಗಣೇಶ.
ಕೈ ನೀನು ಆನಂದ ತಂದೆ ಚಿನ್ನಿ ಕಟಾಕ್ಷ ಬೇಕು ಅಯ್ಯಪ್ಪ.
ವಿಡಿಯೋ चालू ना अप्पा, व्हिडिओ काढ बरं. यायला की यायलाय. वापरा ना मोबाईल, मोबाईल वापरत नाही. घरा वापरत नाही, घरात तेवढंच यूज होतं.
ನಮ್ಮೆಲ್ಲರಿಗಿಂತ ಮೊದಲೇ ಮಣಿಕಂಠ ಸ್ವಾಮಿ ಪ್ರಸಾದ ಮಾಡಿಬಿಟ್ಟಿದ್ದಾರೆ.
ಯಾರು ಯಾರು
ನಮ್ಮ ಮಣಿಕಂಠ ಸ್ವಾಮಿ.
ಸ್ವಾಮಿ ಏನಂತಾರ ಗೊತ್ತೈತಿ? ಏನಂತಾರ ಮಾಡ್ರ?
ಏನನ್ನೋದು ಸ್ವಾಮಿ?